ಆಗಲ್ಲ ಸ್ಟ್ರೈಕ್ ಅರ್ಧ ಗಂಟೆ ಆಗಲ್ಲ, ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ ಪ್ರೆಸ್ ಮೀಟ್ ಇದು. ಸ್ಟ್ರೈಕ್ ಅಲ್ಲ ಇದು, ಇದು ಸ್ಟ್ರೈಕ್ ಅಲ್ಲ. ರೇಣುಕಾಸ್ವಾಮಿ ಹತ್ಯೆಯನ್ನು ಖಂಡಿಸಿ ಜಾಗತಿಕ ಲಿಂಗಾಯತ ಮಹಾಸಭಾ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಹೋಗಿ ಅಲ್ಲಿಂದ ತಹಸೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸೋದು ನಮ್ಮ ಉದ್ದೇಶ. ಅದರಲ್ಲಿ ಈಗಾಗಲೇ ರೇಣುಕಾಸ್ವಾಮಿಯವರು ನಮ್ಮ ಸಮಾಜದ ಒಬ್ಬ ವ್ಯಕ್ತಿ, ಅವರನ್ನು ಅವರದೇ ಅಭಿಮಾನಿ, ಅವರದೇ ಸಮ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಿರೋದನ್ನು ಸಮಾಜ ಖಂಡಿಸುತ್ತಾ ಈ ಹತ್ಯೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ಸರ್ಕಾರ. ಎಲ್ಲರಿಗೂ ನಮಸ್ಕಾರ. ಜಾಗತಿಕ ಲಿಂಗಾಯತ ಮಹಾಸಭಾ ಕೊಳ್ಳೇಗಾಲ ಘಟಕದ ವತಿಯಿಂದ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಚಿತ್ರದುರ್ಗದ ರೇಣುಕಾಸ್ವಾಮಿಯ ಹತ್ಯೆಯನ್ನು ಖಂಡಿಸಿ ಒಂದು ಬೃಹತ್ ಪ್ರತಿಭಟನೆಯನ್ನು ಕೊಳ್ಳೇಗಾಲ ಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡ್ ಕೊಳ್ಳೇಗಾಲ ಬಸ್ ಸ್ಟ್ಯಾಂಡಿಂದ ಹೊರಟು ತಾಲೂಕು ಆಫೀಸಿನವರೆಗೆ ಮೆರವಣಿಗೆ ಹೊರಟು ಅಲ್ಲಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸುವಂಥ ಒಂದು ಇದಿದೆ. ಈ ವಿಚಾರದಲ್ಲಿ ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬರಿಗೂ, ಯಾರು ನಟ ದರ್ಶನ್ ಸಹಿತವಾಗಿ ಪ್ರತಿಯೊಬ್ಬರಿಗೂ ಕಠಿಣ ಶಿಕ್ಷೆಯನ್ನು ನೀಡಿ, ಜೊತೆಗೆ ಆ ಕುಟುಂಬ ಏನಿದೆ ಹತ್ಯೆಯಾಗಿರೋ ಕುಟುಂಬ, ಅವರಿಗೆ ಒಂದು ಸರ್ಕಾರದ ವತಿಯಿಂದ ಆರ್ಥಿಕ ಸಹಾಯವನ್ನು ನೀಡಬೇಕು ಅಂತ ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡ್ತಾರೆ.
ಕೊಳ್ಳೇಗಾಲ ಘಟಕ. ಸೊ ಉದ್ದೇಶ ಏನಪ್ಪ ಅಂದರೆ, ನಾವು ಬುಧವಾರ ಅಂದರೆ ಹತ್ತೊಂಬತ್ತು ತಾರೀಕು ಗಣಪತಿ ಕೊಳ್ಳೇಗಾಲ ಗಣಪತಿ ಟೆಂಪಲಿಂದ ತಾಲೂಕು ಆಫೀಸ್ ಗಂಟ ಒಂದು ಮೆರವಣಿಗೆ ಅಂದರೆ ರ್ಯಾಲಿ ಮಾಡ್ತಾಯಿದ್ದೀವಿ, ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಸೊ ಉದ್ದೇಶ ಏನಪ್ಪ ಅಂದರೆ, ಚಿತ್ರದುರ್ಗದ ರೇಣುಕಾಸ್ವಾಮಿಯವ್ರನ್ನ ಹತ್ಯೆಯನ್ನು ಖಂಡಿಸಿ. ಸೊ ಈ ಹತ್ಯೆಯಲ್ಲಿ ಎ ಒನ್ ಆಗಿ ಪವಿತ್ರ ಗೌಡ ಅವರು, ಎ ಟು ಆಗಿ ದರ್ಶನ್ ಅವರು, ಸೊ ಅವ್ರ ಫಾಲೋವರ್ಸ್ಗಳೆಲ್ಲ ಎ ತ್ರೀ ಫೋರ್ ಎಲ್ಲ ಆಗವ್ರೆ. ಸೊ ತಪ್ಪು ತಪ್ಪೆ, ಒಬ್ಬ ಸಮಾಜಕ್ಕೆ ರೋಲ್ ಮಾಡಲು ಮಾ ಒಬ್ಬ ಫೇಸ್ ವ್ಯಾಲ್ಯೂ ವ್ಯಕ್ತಿ, ಸೊ ಮಾರ್ಗದರ್ಶಿ ಆಗಬೇಕಾದವರು ನೂತಾರು ಜನಕ್ಕೆ ಅವರೇ ತಪ್ಪು ಮಾಡಿರ್ಬೇಕಾದ್ರೆ ಈ ತಪ್ಪನ್ನ ಮುಚ್ಚಾಕ್ತೇನೆ ಸರ್ಕಾರ ದಯವಿಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು, ಸೊ ಆ ಆ ಒಂದು ನೊಂದ ಫ್ಯಾಮಿಲಿಗೆ ಏನಾಗೈತೆ ಒಂದು ಆ, ನೋವು, ಆ ನೋವನ್ನ ಒಂದು ಮುಚ್ಚಾಕೋದಕ್ಕೋಸ್ಕರ ಒಂದು ಆರ್ಥಿಕ ಸಹಾಯವನ್ನು ನೀಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವೊಂದು ಮೆರವಣಿಗೆ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ಸಮಾಜದ ಎಲ್ಲ ಮುಖಂಡರುಗಳು, ಆ, ಎಲ್ಲ ಯುವಕರುಗಳು ಬಂದು ಈ ಸ್ಟ್ರೈಕನ್ನು ಯಶಸ್ವಿಗೊಳಿಸ್ಬೇಕು ಅಂತ ನಾನು ಮಾಧ್ಯಮ ಮುಖಾಂತರ ಈ ಮೂಲಕ ಕೇಳ್ಬೇಕು. ಸೊ ಶಿಕ್ಷೆ ಅಂತಂದರೆ ಕಾನೂನು ಪ್ರಕಾರ ಏನು ಕೊಡಬೇಕು ಶಿಕ್ಷೆ ಅವ್ರಿಗೆ? ಸೊ ತಪ್ಪು ತಪ್ಪೇ ಮಾಡಿರೋದು. ಸೊ ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಡಲೇಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
ಸರ್ಕಾರದ ವತಿಯಿಂದ ಒಂದಷ್ಟು ಆರ್ಥಿಕ ನೆರವನ್ನು ನೀಡಬೇಕು, ಧೈರ್ಯವನ್ನು ತುಂಬಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ನಮ್ಮ ತಾಲೂಕಿನ ವತಿಯಿಂದ ನಾವು ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ತಾವು.